ಎಲ್ರಿಗೂ ನಮಸ್ಕಾರ. ಹಾನಿಕಾರಕ ನೇರಳಾತೀತ ವಿಕಿರಣಗಳಿಂದ ಓಝೋನ್ ಪದರವನ್ನ ಸಂರಕ್ಷಿಸುವಂತಹ ನಿಟ್ಟಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನ್ನು ವಿಶ್ವ ಓಝೋನ್ ದಿನವನ್ನಾಗಿ ಆಚರಣೆ ಮಾಡಲಾಗತ್ತೆ. ಮೊಟ್ಟ ಮೊದಲ ಬಾರಿಗೆ ಓಝೋನ್ ಪದರವನ್ನ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಗುರುತಿಸಲಾಯಿತು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವಸಂಸ್ಥೆಯ ವತಿಯಿಂದ ಮಾಂಟ್ರಿಯಲ್ ಒಪ್ಪಂದ ಮಾಡಿಕೊಳ್ಳುವುದರ ಮುಖಾಂತರ ಪರಿಸರದ ಜಾಗೃತಿ ಮತ್ತು ಓಝೋನ್ ಪದರವನ್ನ ರಕ್ಷಿಸುವಂತಹ ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಅಂದಿನಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನ್ನು ವಿಶ್ವ ಓಝೋನ್ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೆಯೇ ಓಝೋನ್ ಪದರವು ಭೂಮಿಯ ರಕ್ಷಾ ಕವಚವಾಗಿದ್ದು, ಸೂರ್ಯನ ಯು ವಿ ಕಿರಣಗಳಿಂದ ಮತ್ತು ವಾಯುಮಂಡಲದಿಂದ ಬರುವಂತಹ ನೇರಳಾತೀತ ಕಿರಣಗಳಿಂದ ಎಲ್ಲ ಜೀವಿಗಳನ್ನ ರಕ್ಷಿಸುವಂತಹ ರಕ್ಷಾ ಕವಚವಾಗಿದೆ ಓಝೋನ್ ಪದರ. ಸೊ ಇಂಥ ಓಝೋನ್ ಪದರವನ್ನ ರಕ್ಷಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರದು ಸಹ ಆಗಿದೆ. ಭವಿಷ್ಯದ ಪೀಳಿಗೆಗಾಗಿ ನಾವು ಈ ಓಝೋನ್ ಪದರವನ್ನ ರಕ್ಷಿಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸೊ ಈ ಸಿ ಎಫ್ ಸಿಸ್, ಹ್ಯಾಲೋನ್ಸ್ ಮತ್ತು ಹಲವಾರು ರಾಸಾಯನಿಕ ವಿಕಿರಣಗಳಿಂದ ಓಝೋನ್ ಪದರವನ್ನ ರಕ್ಷಿಸುವಂತಹ ನಿಟ್ಟಿನಲ್ಲಿ ಈ ಓಝೋನ್ ದಿನವನ್ನ ಆಚರಣೆ ಮಾಡಿ ಅದರ ಬಗ್ಗೆ ಜಾಗೃತಿ ಮೂಡಿಸುವಂತದ್ದು ಸಹ ನಮ್ಮೆಲ್ಲರ ಕರ್ತವ್ಯವಾಗಿದೆ.